ಇದೀಗ breaking news ಬರ್ತಾ ಇದೆ. ಕುವೈಟ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ ಎಂಬ breaking news ಬರ್ತಾ ಇದೆ. ಈ ದುರಂತದಲ್ಲಿ 45ಕ್ಕಿಂತಲೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ದುರಂತದಲ್ಲಿ ಗಾಯಗೊಂಡಂತಹ ಸುಮಾರು 40 ಮಂದಿಯನ್ನ ಈಗಾಗಲೇ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ನಿಮಿಷದಿಂದ ನಿಮಿಷಕ್ಕೆ ಸಾವಿನ ಸಂಖ್ಯೆ ಹೆಚ್ಚಾಗುವಂತಹ ಸಾಧ್ಯತೆ ಕೂಡ ದಟ್ಟವಾಗಿದೆ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ಸುಮಾರು 6 ಅಂತಸ್ತಿನ ಕಟ್ಟಡದಲ್ಲಿ ಈ ಭೀಕರ ಬೆಂಕಿ ಅವಘಡ ಸಂಭವಿಸಿದೆ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ಈ ದುರಂತದಲ್ಲಿ 5 ಮಂದಿ ಕೇರಳಿಗಳ ಸಹಿತ 10 ಮಂದಿ ಭಾರತೀಯರು ಕೂಡ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ಇದು ಕುವೈತ್ನಲ್ಲಿ ಭೀಕರ ಬೆಂಕಿ ಅವಘಡದ ಒಂದು breaking news ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಮೂಲತಃ ಕೇರಳ ಮೂಲದ ಉದ್ಯಮಿಗೆ ಸೇರಿದಂತಹ ಕಟ್ಟಡದಲ್ಲಿ ಈ ದುರಂತ ಸಂಭವಿಸಿದೆ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ದಕ್ಷಿಣ ಕುವೈತ್ನ ಅಹ್ಮದಿ ಗವರ್ನರೇಟ್ನ ಮಂಗಾಫ್ ಬ್ಲಾಕ್ನಲ್ಲಿ ಈ ಘಟನೆ ನಡೆದಿದೆ. ಕುವೈಟ್ನಲ್ಲಿ ಕೇರಳೀಯರ ಮಾಲೀಕತ್ವದಲ್ಲಿದ್ದಂತಹ ಕಾರ್ಮಿಕರ ಕ್ಯಾಂಪ್ನಲ್ಲಿ ಈ ಭಾರಿ ಬೆಂಕಿ ಅವಘಡ ನಡೆದಿರುವಂಥದ್ದು. ಈಗಾಗಲೇ ನಮಗೆ ಸಿಕ್ಕಿದ ಅಧಿಕೃತ ಮಾಹಿತಿಯ ಪ್ರಕಾರ 45ಕ್ಕಿಂತಲೂ ಹೆಚ್ಚಿನ ಮಂದಿ ಮೃತಪಟ್ಟಿದ್ದಾರೆ ಎಂಬ ಮಾಹಿತಿ ಸಿಗ್ತಾ ಇದೆ. ಸಾವಿನ ಸಂಖ್ಯೆಯಲ್ಲಿ ಒಂದು ವೇಳೆ ಹೆಚ್ಚಾಗುವಂತಹ ಶಂಕೆ ಕೂಡ ವ್ಯಕ್ತವಾಗಿರುವಂಥದ್ದು. ಬೆಂಕಿಯ ಜ್ವಾಲೆಯಲ್ಲಿ ಗಂಭೀರವಾಗಿ ಗಾಯಗೊಂಡವರು ಇನ್ನೂ ಅನೇಕರು ಇದ್ದಾರೆ ಎಂಬ ಮಾಹಿತಿ ಕೂಡ Sanmarga Newsಗೆ ಸಿಗ್ತಾ ಇದೆ. ಹೀಗಾಗಿ ಸಾವಿನ ಸಂಖ್ಯೆ ಅಧಿಕ ಆಗಬಹುದು ಎಂದು ಹೇಳಲಾಗಿದೆ. ಮಂಗಾಫ್ ಬ್ಲಾಕ್ನ 4ರಲ್ಲಿ NBTC ಎಂಬ ಕಂಪನಿಯ ಕಾರ್ಮಿಕರು ಉಳಿದುಕೊಂಡಿದ್ದಂತಹ ಕಟ್ಟಡದಲ್ಲಿ ಈ ಬೆಂಕಿ ಅನಾಹುತ ನಡೆದಿರುವಂಥದ್ದು. ಹೀಗಾಗಿ ಸಾವಿನ ಸಂಖ್ಯೆ ಹೆಚ್ಚಾಗುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಬೆಳ್ಳಂಬೆಳಗ್ಗೆ 4 ಗಂಟೆಗೆ ಬೆಂಕಿ ಈ ಕಟ್ಟಡದಲ್ಲಿ ಕಾಣಿಸಿಕೊಂಡಿರುವಂಥದ್ದು. ನೋಡ ನೋಡುತ್ತಲೇ ಇಡೀ ಕಟ್ಟಡಕ್ಕೆ ಬೆಂಕಿ ಆವರಿಸಿದೆ. ಹೀಗಾಗಿ 6 ಅಂತಸ್ತಿನ ಕಟ್ಟಡದಲ್ಲಿ ಕಾಣಿಸಿಕೊಂಡಂತಹ ಬೆಂಕಿಯನ್ನ ನಂದಿಸೋಕೆ ಕಾರ್ಯಾಚರಣೆ ಬಹಳಷ್ಟು ಸವಾಲಾಗಿತ್ತು. ಅಗ್ನಿಶಾಮಕ ದಳ ಸ್ಥಳಕ್ಕೆ ಬಂದು ಈಗಾಗಲೇ ಬೆಂಕಿಯನ್ನ ನಂದಿಸುವಂತಹ ಪ್ರಯತ್ನವನ್ನ ಈಗಾಗಲೇ ಮಾಡಿದೆ. ಬೆಳಗಿನ ನಿದ್ದೆಯಲ್ಲಿದ್ದಂತಹ ಆ ಕಟ್ಟಡದಲ್ಲಿದ್ದಂತಹ ಕಾರ್ಮಿಕರಿಗೆ ಬೆಂಕಿ ತಮ್ಮನ್ನ ಸುತ್ತುವರಿಯುವವರಿಗೂ ಯಾವುದೇ ಒಂದು ಅವಘಡದ ಲಕ್ಷಣ ಗೊತ್ತಾಗಿಲ್ಲ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ಅಲ್ಲದೆ ಕಟ್ಟಡದಲ್ಲಿ ದಟ್ಟ ಹೊಗೆ ಆವರಿಸಿತ್ತು. ಈ ದಟ್ಟ ಹೊಗೆಯಿಂದ ಕಾರ್ಮಿಕರು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಎಂದು ಪ್ರಾಥಮಿಕ ವರದಿಯಲ್ಲಿ ಪೊಲೀಸ್ ಇಲಾಖೆ ಮಾಹಿತಿಯನ್ನ ನೀಡಿರುವಂತದ್ದು. ಗಾಯಗೊಂಡವರನ್ನ ಈಗಾಗಲೇ ಅದಾನ್, ಜಾಬೀರ್, ಫರ್ವಾನಿ ಮುಂತಾದ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜೊತೆಗೆ ಅವರಿಗೆ ಟ್ರೀಟ್ಮೆಂಟ್ ಕೂಡ ನೀಡಲಾಗ್ತಿದೆ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ಗಾಯಗೊಂಡವರಲ್ಲಿ ಹಲವಾರು ಮಂದಿ ಗಂಭೀರವಾದಂತಹ ಗಾಯವನ್ನ ಒಳಗೊಂಡಿದ್ದಾರೆ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ಇವರನ್ನ ಬದುಕಿಸುವಂತಹ ಪ್ರಯತ್ನವನ್ನ ಆಸ್ಪತ್ರೆ ವೈದ್ಯರು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಕಟ್ಟಡದ ಸುತ್ತ ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಸುತ್ತುವರೆದು ಅಲ್ಲಿನ ಒಂದು ಬೆಂಕಿಯ ಜ್ವಾಲೆಯನ್ನ ನಂದಿಸುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ ಎಂಬ ಮಾಹಿತಿ ಕೂಡ Sanmarga Newsಗೆ ಸಿಗ್ತಾ ಇದೆ. ಇದು ಕುವೈತ್ನಲ್ಲಿ ನಡೆದಂತಹ ಒಂದು ದೊಡ್ಡ ಬೆಂಕಿ ಅನಾಹುತ ಅಂತ ಹೇಳಲಾಗ್ತಾ ಇದೆ. ಕುವೈತ್ನಲ್ಲಿ ನಡೆದಂತಹ ಭಾರಿ ಬೆಂಕಿ ಅವಘಡದ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಕುವೈತ್ನಲ್ಲಿರುವಂತಹ ಅನಿವಾಸಿ ಕನ್ನಡಿಗ BS Sharfuddin ಅವರು ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಅವರು ಏನ್ ಹೇಳ್ತಿದ್ದಾರೆ ಬನ್ನಿ ಕೇಳೋಣ.
ಕುವೈತ್ನ ದಕ್ಷಿಣ ಭಾಗದಲ್ಲಿರುವಂತಹ ಮಂಗಫ್ ಎಂಬ ಪ್ರದೇಶದಲ್ಲಿ ಬಹುಮಹಡಿ ಕಟ್ಟಡವೊಂದರಲ್ಲಿ ಬಹಳ ದೊಡ್ಡ ಪ್ರಮಾಣದ ಅಗ್ನಿ ದುರಂತವೊಂದು ಸಂಭವಿಸಿ ಬಹಳ ಹೆಚ್ಚಿನ ಸಾವು ನೋವುಗಳು ಸಂಭವಿಸಿದೆ. ಇಂತಹ ಒಂದು ಘಟನೆ ಹಿಂದೆಂದೂ ಸಂಭವಿಸಿರಲಿಲ್ಲ ಎಂದು ಹೇಳಲಾಗುತ್ತದೆ. ಸುಮಾರು 160 ಮಂದಿ ಇದ್ದಂತಹ ಈ ಕಟ್ಟಡದಲ್ಲಿ ಹೆಚ್ಚಿನವರು ಭಾರತೀಯ ಕಾರ್ಮಿಕರಾಗಿದ್ದರು. ಮತ್ತು ಇಂದು ಬೆಳಿಗ್ಗೆ, ಅಂದರೆ ಬುಧವಾರ ಬೆಳಿಗ್ಗೆ ಸುಮಾರು 4 ಗಂಟೆಗೆ ಹೊತ್ತಿನಲ್ಲಿ ಈ ಅಗ್ನಿ ದುರಂತ ಕಾಣಿಸಿಕೊಂಡಿದ್ದು, ಬಹಳ ಬೇಗ ಅಗ್ನಿ ವ್ಯಾಪಕವಾಗಿ ಹರಡಿದೆ ಎನ್ನಲಾಗುತ್ತಿದೆ. ಕಟ್ಟಡದ ವಾಚ್ಮ್ಯಾನ್ನ ಕೋಣೆಯಲ್ಲಿ ಸಿಡಿದಂತಹ ಸಿಲಿಂಡರ್ನಿಂದಾಗಿ ಈ ಬೆಂಕಿ ಸಂಭವಿಸಿದೆ ಎಂದು ಹೇಳಲಾಗುತ್ತದೆ. ಮತ್ತು ಬೆಳಿಗ್ಗೆ 3:15ಕ್ಕೆ ಸೂರ್ಯೋದಯವಾಗುವುದಾದರೂ ಕೂಡ ಇದು ಇನ್ನೂ ಕೂಡ ಪ್ರಭಾತದ ಹೊತ್ತಾಗಿದ್ದರಿಂದ ಹೆಚ್ಚಿನವರು ಮಲಗಿದ್ದರು. ಆ ಕಾರಣಕ್ಕಾಗಿ ಕೂಡ ಸಾವಿನ ಸಂಖ್ಯೆ ಹೆಚ್ಚಾಗಿದೆ ಎಂದು ಹೇಳಲಾಗುತ್ತದೆ. ಮತ್ತು ಕೆಲವರು ಅಗ್ನಿ ವ್ಯಾಪಕವಾಗಿ ಹರಡಿದಾಗ ಗೊಂದಲಕ್ಕೊಳಗಾಗಿ ಏನೂ ಮಾಡಲಾಗದೆ ಮೇಲಂತಸ್ತಿನಿಂದ ಜಿಗಿದು ಕೂಡ ಹಲವರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ಹೊತ್ತಿಗಾಗಲೇ ಸುಮಾರು 45ಕ್ಕಿಂತಲೂ ಹೆಚ್ಚಿನ ಜನರು ನಿಧನರಾಗಿರುವ ಬಗ್ಗೆ ವರದಿಯಾಗಿದೆ. ಮತ್ತು 50ಕ್ಕಿಂತ ಹೆಚ್ಚಿನ ಜನರು ಹತ್ತಿರದ ಆಸ್ಪತ್ರೆಗಳಾದ ಅಲ್ ಫರ್ವಾನಿ ಆಸ್ಪತ್ರೆ, ಅಲ್ ಅದಾನ್ ಆಸ್ಪತ್ರೆ, ಮುಬಾರಕ್ ಅಲ್ ಕಬೀರ್ ಆಸ್ಪತ್ರೆ ಮತ್ತು ಅಲ್ ಅಮೀರಿ ಆಸ್ಪತ್ರೆ ಮುಂತಾದ ಹತ್ತಿರದ ಆಸ್ಪತ್ರೆಗಳಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ಹೇಳಲಾಗುತ್ತದೆ. ಬೇಸಿಗೆಯ ಕಾಲದಲ್ಲಿ ಜೂನ್, ಜುಲೈ ಮತ್ತು ಆಗಸ್ಟ್ ಕುವೈತ್ನ ಬೇಸಿಗೆಯ ಕಾಲವಾಗಿದೆ. ಬೇಸಿಗೆಯ ಕಾಲದಲ್ಲಿ ಅಗ್ನಿ ದುರಂತಗಳು ಸಂಭವಿಸುವುದು ಬಹಳ ಹೆಚ್ಚು, ಏಕೆಂದರೆ ತಾಪಮಾನ ಬಹಳ ಹೆಚ್ಚಾಗಿರುತ್ತದೆ. 3:15ಕ್ಕೆ ಸೂರ್ಯೋದಯವಾಗುವುದರಿಂದ 4 ಗಂಟೆಗೆ ಆಗಲೇ ತಾಪಮಾನ ಬಹಳ ಹೆಚ್ಚಾಗಿರುತ್ತದೆ. ಭಾರತದ ಹೆಚ್ಚಿನ ಜನರು ಈ ದುರಂತದಲ್ಲಿ ಸಾವಿಗೆ ಮತ್ತು ಗಾಯಕ್ಕೆ ಈಡಾಗಿರುವುದರಿಂದ ಹೆಚ್ಚಿನ ಭಾರತೀಯ ಅಧಿಕಾರಿಗಳು ಕೂಡ ಇದಕ್ಕೆ ಸ್ಪಂದಿಸಿದ್ದಾರೆ. ಭಾರತದ ವಿದೇಶಾಂಗ ಸಚಿವರಾಗಿರುವಂತಹ ಜಯಶಂಕರ್ ಅವರು ಕೂಡ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಎಲ್ಲ ರೀತಿಯ ಸಹಕಾರವನ್ನು ಒದಗಿಸುವಂತೆ ರಾಯಭಾರ ಕಚೇರಿಗೆ ಅವರು ಸಂದೇಶವನ್ನು ಕಳುಹಿಸಿದ್ದಾರೆ. ಕುವೈತ್ನಲ್ಲಿ ಭಾರತೀಯ ರಾಯಭಾರಿಯಾಗಿರುವಂತಹ ಡಾಕ್ಟರ್ ಆದರ್ಶ ಸ್ವೈಕಾ ಅವರು ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲ ಬಗೆಯ ಸಹಕಾರವನ್ನು ರಾಯಭಾರ ಕಚೇರಿಯ ಮೂಲಕ ಒದಗಿಸಲಾಗುವುದು ಎಂದು ಪ್ರಕಟಿಸಿದ್ದಾರೆ. ಮತ್ತು ತಕ್ಷಣವೇ ಅವರು ಹೆಲ್ಪ್ಲೈನನ್ನು ಕೂಡ ಸ್ಥಾಪಿಸಿದ್ದಾರೆ. ಹೆಲ್ಪ್ಲೈನ್ನ ನಂಬರ್ 65505246 ಆಗಿದೆ. ಆದ್ದರಿಂದ ಯಾವುದೇ ರೀತಿಯ ಸಹಕಾರ ಅವಶ್ಯಕತೆ ಇರುವವರು ತಕ್ಷಣ ಆ ನಂಬರವನ್ನು ಸಂಪರ್ಕಿಸಬಹುದಾಗಿದೆ. ಮತ್ತು ಕುವೈತ್ನ ಉಪಪ್ರಧಾನಿಯಾಗಿರುವ ಮತ್ತು ರಕ್ಷಣಾ ಸಚಿವರಾಗಿರುವಂತಹ ಫಹದ್ ಅಲ್ ಯೂಸುಫ್ ರವರು ಈ ಕಟ್ಟಡದಲ್ಲಿ ಸಂಭವಿಸಿರುವಂತಹ ದುರಂತದ ಬಗ್ಗೆ ತಕ್ಷಣವೇ ಪರಿಶೀಲನೆ ನಡೆಸಬೇಕು ಎಂದು ಹೇಳಿದ್ದಾರೆ. ಮತ್ತು ಕಟ್ಟಡ ಮಾಲಕರನ್ನು ಕೂಡ ಬಂಧಿಸಿ ಇದರ ಬಗ್ಗೆ ಹೆಚ್ಚಿನ ವಿವರಗಳನ್ನು ಅರಿತುಕೊಳ್ಳಬೇಕು ಮತ್ತು ತಕ್ಷಣವೇ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಹೇಳಿದ್ದಾರೆ. ಮತ್ತು ಭಾರತ ಮೂಲದ ಒಂದು ಕಂಪನಿಯಾಗಿರುವಂತಹ ಜಾನ್ ಅಬ್ರಹಾಂ ಅವರ ಮಾಲಕತ್ವದ ಕಂಪನಿಯಾಗಿರುವ NBTCಗೆ ಸೇರಿದ ಜನರು ಹೆಚ್ಚಿನ ಪ್ರಮಾಣದಲ್ಲಿ ಈ ಕಟ್ಟಡದಲ್ಲಿ ವಾಸವಾಗಿದ್ದರು ಎಂದು ಹೇಳಲಾಗುತ್ತದೆ. ಮತ್ತು ಕುವೈತ್ನಲ್ಲಿ ಇಂತಹ ಘಟನೆಗಳು ಮತ್ತೆ ಮರುಕಳಿಸದಂತೆ ಹೀಗೆ ಜನರು ವಾಸವಾಗಿರುವಂತಹ ಪ್ರದೇಶದ ಎಲ್ಲ ಕಟ್ಟಡಗಳನ್ನು ಪರಿಶೀಲಿಸುವಂತೆ ಕೂಡ ಸಚಿವರಾಗಿರುವಂತಹ ಫಹದ್ ಅಲ್ ಯೂಸುಫ್ ಅವರು ಹೇಳಿದ್ದಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.